ನಮಸ್ಕಾರ ವೀಕ್ಷಕರೇ, ನಮ್ಮ Bright Shruthi ಚಾನೆಲ್ಗೆ ಸ್ವಾಗತ. ನಮ್ಮ ಇಂದಿನ ವಿಡಿಯೋದಲ್ಲಿ biggboss Kannada ಸೀಸನ್ 12 ಪ್ರತಿ ವಾರವೂ ಇಲ್ಲಿ ಅನಿರೀಕ್ಷಿತ ತಿರುವುಗಳು ಮತ್ತು ಬಿಗ್ ಶಾಕ್ಗಳು ಕಾದಿರ್ತದೆ. ಒಂದು ನಿರ್ಧಾರ ಇಡೀ ಆಟವನ್ನೇ ಬದಲಾಯಿಸಿ ಬಿಡುತ್ತದೆ. ಅದಕ್ಕೆ ಒಂದು ನಿದರ್ಶನ ಅಂದರೆ ಇತ್ತೀಚಿನ ಒಂದು ಟಾಸ್ಕ್ನಲ್ಲಿ ಮನೆಯಲ್ಲೇ ಬಹು ಮುಖ್ಯವಾದ ಡಿಸಿಷನ್ ಮೇಕರ್ ಆದರೂ ನಮ್ಮ ರಕ್ಷಿತಾ ಶೆಟ್ಟಿ. ಅವರ ಮುಂದಿನ ಸವಾಲುಗಳು ಸರಳವಾಗಿರಲಿಲ್ಲ. ಆದರೆ ಅವರು ತಕ್ಷಣಕ್ಕೆ ತೆಗೆದುಕೊಂಡ ನಿರ್ಧಾರ ಎಲ್ಲರ ಹುಬ್ಬೇರುವಂತೆ ಮಾಡಿತು. ಇಲ್ಲಿ ರಕ್ಷಿತಾ ಅವರು ರಘು ಅವರನ್ನು ನಾಮಿನೇಷನ್ ಟೀಮಿಗೆ ಕರೆಸಿದ ನಿರ್ಧಾರ ತುಂಬಾ ಸರಿಯಿದೆ. ಯಾಕಂದರೆ ಸುಧಿ ಅವರು ಟೀಮಿಂದ ಹೊರಗೆ ಹೋದರೆ ಅಲ್ಲಿರುವಂತಹ ಧ್ರುವಂತ್ ಮತ್ತು ರಿಷಾ ಅಥವಾ ರಾಶಿಕಾ ಇವರ ಮೂರರಿಂದ ಯಾರಾದರೂ ಒಬ್ಬರು ಹೊರಗೆ ಹೋಗೋದು ಪಕ್ಕಾ ಅಂತ ರಕ್ಷಿತಾ ಅವರಿಗೆ ಗೊತ್ತಿತ್ತು. ಇಲ್ಲಿ ಅಶ್ವಿನಿ ಅವರ ಗ್ಯಾಂಗ್ ಅಭಿ ಬರ್ಲಿ ಅವರು ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್, ನಾವು ಟಾಸ್ಕನ್ನೆಲ್ಲ ಗೆಲ್ಬೋದು ಅಂತ ಹೇಳ್ತಾರೆ. ಆದರೆ ಅವರು ಬಂದರೆ ಇಲ್ಲಿ ಧ್ರುವಂತ್, ರಿಷಾ, ಜಾನ್ವಿ ಅವರು ಸೇವ್ ಆಗ್ತಾರೆ. ಅಭಿ ಅವರು ನಾಮಿನೇಷನ್ ಅಲ್ಲಿ ಇರೋದ್ರಿಂದ ಅವರು ಔಟ್ ಆಗಿ ಬಿಗ್ ಬಾಸಿಂದ ಹೊರಗೆ ಹೋಗ್ತಾರೆ ಅನ್ನೋದು ಈ ಅಶ್ವಿನಿ ಅವರ ಗ್ಯಾಂಗ್ ಅವರ ಒಂದು ಥಿಂಕಿಂಗ್ ಆಗಿತ್ತು. ಸ್ಟ್ರಾಂಗ್ ಅಂತ ಹೇಳಿದರೆ ಅಲ್ಲಿ ಧನುಷ್ ಅವರು ಕೂಡ ಸ್ಟ್ರಾಂಗ್ ಇದ್ದರು, ಅವರನ್ನೇ ಆಯ್ಕೆ ಮಾಡಬಹುದಿತ್ತು. ಆದರೆ ಇವರ ಒಂದು ಯೋಜನೆಯನ್ನು ತಲೆ ಕೆಳಗಾಗಿ ಮಾಡಿರೋದು ನಮ್ಮ ರಕ್ಷಿತಾ. ಇಲ್ಲಿ ರಕ್ಷಿತಾ ತಮ್ಮ ವೈಯಕ್ತಿಕ ಭಾವನೆಗಳನ್ನು ಬದಿಗಿಟ್ಟು, ಅಂದರೆ ಅವರಿಗೆ ರಘು ಅವರು ಅಂದರೆ ತುಂಬಾ ಇಷ್ಟ, ಆದರೆ ಅವರು ಆಟದಲ್ಲಿ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್, ಹಾಗೆ ಜನಗಳೆಲ್ಲರೂ ಕೂಡ ಅವರನ್ನು ಸೇವ್ ಮಾಡಿಯೇ ಮಾಡ್ತಾರೆ ಅಂತ ಆಟದ ತಂತ್ರವನ್ನು ಮುಖ್ಯವಾಗಿಸಿಕೊಂಡು ಒಂದು ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಇದರಿಂದ ನಮ್ಮ ರಘು ಅವರು ಹಾಗೆ ನಮ್ಮ ಅಭಿ ಕೂಡ ಸೇವ್ ಆಗ್ತಾನೆ ಅಂತ ಹೇಳಿ ಅವರು ತಲೆಯಲ್ಲಿಟ್ಕೊಂಡು ಮನೆಯೊಳಗೆ ಕೆಲವರಿಗೆ ಬೇಸರವಾದರೂ ಕೂಡ ಆಟದ ನಿಯಮಗಳಿಗೆ ಅದು ಸರಿಯಾಗಿಯೇ ಇತ್ತು. ಕೆಲವರು ಟೀಕಿಸ್ತಾರೆ, ಆದರೆ ರಕ್ಷಿತಾ ತಮ್ಮ ನಿಲುವಿಗೆ ಅಂಟಿಕೊಳ್ತಾರೆ. ಈ ನಿರ್ಧಾರದ ನೇರ ಪರಿಣಾಮವಾಗಿ ಕ್ಯಾಪ್ಟನ್ಸಿ ರೇಸ್ಗೆ ಅರ್ಹರಾಗಲು ಅವಕಾಶ ಪಡೆದವರಲ್ಲಿ ಒಬ್ಬರಾದರು ನಮ್ಮ ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿ ಮ್ಯುಟೆಂಟ್ ರಘು ಅವರು. ಟಾಸ್ಕ್ ಕಠಿಣವಾಗಿದ್ದರೂ ರಘು ತಮ್ಮ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯವನ್ನು ಸಾಬೀತುಪಡಿಸಿದರು. ಅಂತಿಮವಾಗಿ ಈ ಸೀಸನ್ನ ಕ್ಯಾಪ್ಟನ್ ಆಗಿ ನಮ್ಮ ರಘು ಅವರೇ ಸೆಲೆಕ್ಟ್ ಆಗಿದ್ದಾರೆ ಅನ್ನೋದು ನಮಗೆ ಇಲ್ಲಿ ತಿಳಿದು ಬರ್ತದೆ.
ರಕ್ಷಿತಾ ಅವರ ನಿರ್ಧಾರ ಕೆಲವರಿಗೆ ತಪ್ಪನಿಸಿರ್ಬೋದು, ಆದರೆ ಅವರ ಈ ನಿರ್ಧಾರದಿಂದ ಅವರು ಇಷ್ಟಪಡುವಂತಹ ರಘು ಅವರಾಗಿರ್ಬೋದು, ಅಭಿ ಅವರಾಗಿರ್ಬೋದು, ಅವರು ಸೇವ್ ಆಗ್ತಾರೆ. ಅಲ್ಲದೆ ಇಲ್ಲಿ ಖಂಡಿತವಾಗ್ಲೂ ಈ ವಾರ ಧ್ರುವಂತ್, ರಿಷಾ, ರಾಶಿಕಾ, ಜಾನ್ವಿ ಅವರಲ್ಲಿ ಯಾರಾದರೂ ಒಬ್ಬರು ಮನೆಗೆ ಹೋಗೋದು ಅಂತ ಪಕ್ಕ. ಆದರೆ ಯಾರಿಗೆ ಗೊತ್ತು, ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಅನ್ನೋ ಒಂದು ಟಾಸ್ಕಿಂದ ಇಲ್ಲಿ ಯಾವುದು ಕೂಡ ಯಾವ ಕ್ಷಣದಲ್ಲಿ ಕೂಡ ಬದಲಾಗಬಹುದು. ಆದರೆ ಕೊನೆಯಲ್ಲಿ ವಿನ್ ಆಗೋದು ಗಿಲ್ಲಿ ಅಥವಾ ರಕ್ಷಿತಾ ಅನ್ನೋದು ಕನ್ಫರ್ಮ್. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು
ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ವಿಡಿಯೋ ನೋಡೋದನ್ನು ಮರೆಯದಿರಿ, ಸ್ಕಿಪ್ ಮಾಡದೆ ಎಲ್ಲ ವಿಡಿಯೋಗಳನ್ನು ಕೊನೆ ತನಕ ನೋಡಿ. ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮನ್ನು ಭೇಟಿಯಾಗ್ತೀನಿ.